ಚಿಕ್ಕಮಂಗ್ಳೂರು ಬೇಲೂರು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹಂತಕ್ಕೆ ಇವಾಗಲೇ ಮುಗೀತಾ ಇದೆ ಅದಕ್ಕೆ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಕಡೂರು ಚಿಕ್ಕಮಂಗ್ಳೂರು ನಲವತ್ತಾರು ಕಿಲೋ ಪೂರ್ಣಗೊಂಡಿದೆ ಮಾರ್ಚ್ ಎಲ್ಲದು ಇದು ಮಾಡ್ತಾಯಿದ್ದೇವೆ ಹಾದಿಹಳ್ಳಿ ಒಂಬತ್ತು ಕಿಲೋಮೀಟ್ರು ಅದು ಕೂಡ ಪೂರ್ಣ ಆಗಿದೆ ಪ್ರಸ್ತುತ ಹಾದಿಹಳ್ಳಿ ಬೇಲೂರು ಹದಿಮೂರು ಕಿಲೋಮೀಟ್ರ್ ಕೆಲಸ ನಡೀತಾ ಇದೆ ಅದಲ್ದಿರ ನಾವು ಈ ಒಂದು ಅರಸಿಕೆರೆ ಸ್ಟೇಷನ್ನು ಅರಸಿಕೆರೆ ಸ್ಟೇಷನ್ನು ನಮಗೆ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಕೆಲಸ ಡಿಲೇ ಆಗಿದೆ ಅನ್ನೋ ಮಾತನ್ನು ನೀಡಿದ್ದಾರೆ ನಮ್ಮ ಅಧಿಕಾರಿಗಳಲ್ಲಿದ್ದಾರೆ ಸೂಚನೆ ಕೊಟ್ಟಿದ್ದೀನಿ ಅವನಿಗೆ ಏನಾಯಿದ್ದಾರೆ ಟರ್ಮಿನೇಟ್ ಮಾಡಿ ಯಾರಿಗಾರು ಹೊಸಬರು ಕೊಟ್ಟು ಇಮಿಡಿಯೇಟ್ ಕೆಲಸ ಒಂದು ಜೂರಿದ್ದೀನಿ ಹಾಸನದಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿಂದು ಅದು ಅರವತ್ತೈದು ಪರ್ಸೆಂಟು ಈಗಾಗಲೇ ಕೆಲಸ ನಡೀತಾ ಇದೆ ಸಕ್ರೈ ಪರ ಇಪ್ಪತ್ತಾರು ಕೋಟಿ ರೂಪಾಯಿ ಈಗಾಗಲೇ ಅದು ಒಂದು ಅರವತ್ತು ಪರ್ಸೆಂಟ್ ಆಗಿದೆ ಇದಲ್ದಿರ ನಾಲ್ಕೈದು ಸ್ಟೇಷನ್ಗಳು ಇವತ್ತು ಆಲೂರು ಯಾವುದು ನಿಮ್ಮ ನಾಲ್ವರು ತಕ್ಕ ಆಲೂರು ಬಿಕ್ಕೋಡು ಮತ್ತು ಇನ್ನೊಂದು ಎರಡು ಮೂರು ಮತ್ತು ನಾಲ್ಕು ಕೂಡ ಗಟ್ಟಿ ಶಕ್ತಿಯಲ್ಲಿ ಹೊಸದಾಗಿ ತಗೊಳ್ಳೋದಕ್ಕೂ ಕೂಡ ಹತ್ತು ಬೋಲ್ಕೋಸ್ ಅದು ತಗೊಳ್ತಾ ಇದ್ದೀವಿ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿ ಚಿಂತನೆ ಯಾವುದೇ ರೈಲ್ವೆ ಸ್ಟೇಷನ್ನು ಕೂಡ ಸಾರ್ವಜನಿಕರು ಸಾಮಾನ್ಯರು ಬರುವಾಗ ಅವ್ರು ಬೇಕಾಗಿರ್ತಕ್ಕಂಥ ಸುಖದ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಸ್ಟೇಷನ್ ಮತ್ತು ಈ ಸ್ಟೇಷನ್ನು ತುಂಬ ಚೆನ್ನಾಗಿ ಆಗ್ತದೆ ಮೂವತ್ತ್ನಾಲ್ಕು ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಅದಲ್ದಿರ ಇವತ್ತೇನು ನಾವು ಬೇರೆ ಬೇರೆ ಕಡೆ ಇದು ಮಾಡ್ತಾ ಇರೋ ಜೊತೆಯಲ್ಲಿ ನಾನು ಈ ಭಾಗದ ಜನರಿಗೆ ಒಂದೇ ಭಾರ ಟ್ರೈನನ್ನು ಮಂಗಳೂರಿಗೂ ಕೂಡ ತೊಗೊಂಡೋಗೋದಕ್ಕೆ ಆಗಲೇ ಕೆಲಸ ಇದು ಮಾಡೋಕ್ಕೆ ನಾವು ಶುರು ಮಾಡಿದ್ದೀವಿ ಅರ್ಸಿ ಒಂದು ಜಂಕ್ಷನ್ನಲ್ಲಿ ಇವಾಗ ಏನು ಮಾಡಬೇಕು ಎತ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ತೀರ್ಮಾನ ಮಾಡ್ತಾ ಇದ್ದೀವಿ ನಾನ್ನೂರು ಜನ ಫ್ಯಾಮಿಲಿಗಳು ನಮಗೆ ಬೇರೆ ಕಡೆ ಸಿಫ್ಟ್ ಮಾಡ್ತಾರೆ ಅನ್ನೋ ಒಂದು ಕೂಗಿದೆ ಅದನ್ನು ಒಂದು ವಾರದಲ್ಲೇ ನಾನು ಅಧಿಕಾರಿಗಳು ತಂದು ಮಾತಾ ಮಾತಾಡ್ತೀನಿ ಎರಡನೇದು ಒಂದು ನಮಗೆ ರೈಲ್ವೆ ತನ್ನ ಕಾರ್ಯವ್ಯಾಪ್ತಿಯನ್ನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹಂದೇ ಇರ್ತಕ್ಕಂಥ ಬಹುತೇಕ ಕೆಲಸಗಳನ್ನು ಇವತ್ತು ಮುಗಿಸ್ತಕ್ಕಂಥ ಹಂತಕ್ಕೆ ಬಂದಿದ್ದೀವಿ ಅದಕ್ಕೆ ಮಟ್ಟಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯವೈಖರಿ ನಮ್ಮ ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವರ ದೂರದೃಷ್ಟಿ ಸೋಮಣ್ಣ ನಾನು ಈ ರಾಜ್ಯದವನೇ ಆಗಿರೋದ್ರಿಂದ ಇನ್ನೊಂದಷ್ಟು ಒಳ್ಳೆಯ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು ಜೊತೆಯಲ್ಲಿ ಗುಣಮಟ್ಟದ ಕೆಲಸವನ್ನು ಮಾಡ್ತಕ್ಕಂಥದ್ದು ಇದಾಗಿದೆ ಒಂದು ಎಫ್ ಒ ಬಿ ಬೇಕು ಅಂತಿದ್ದಾರೆ ಅದನ್ನು ಇಮಿಡಿಯೇಟಾಗಿ ತಗೊಳ್ಳೋದಕ್ಕೆ ಈಗಾಗಲೇ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ನೀಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ ಅದಲ್ದಿರ ಬಿಯಲೂರು ಹಾಸನ ಇಪ್ಪತ್ತೆರಡು ಕಿಲೋಮೀಟ್ರ್ ದೂರ ಐನೂರ ಮೂರು ಎಕರೆ ಜಾಗವನ್ನು ಇನ್ನೊಂದು ತಿಂಗಳಲ್ಲೇ ಕೊಡ್ತೀವಿ ಅನ್ನೋ ಮಾತನ್ನು ಜಿಲ್ಲಾ ಆಡಳಿತ ರಾಜ್ಯ ಸರ್ಕಾರ ನಮ್ಗೆ ಆಶ್ವಾಸನೆ ಕೊಟ್ಟಿದೆ ಅದಾದ್ಮೇಲೆ ಅದನ್ನೂ ಅದನ್ನು ಕೂಡ ಟೆಂಡರ್ ಕರೆದು ಆ ಕೆಲಸವನ್ನು ಶುರು ಮಾಡ್ತೀವಿ 嗯。